Arnab Goswami ನಿಜವಾಗಿಯೂ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾ ಇದ್ದಾರಾ ಅಥವಾ ಸರ್ಕಾರನೇ ತನ್ನ ಪ್ರಚಾರದ ಸ್ಕ್ರಿಪ್ಟ್ ಅನ್ನು ಬದಲಾಯಿಸಿದೆಯಾ? ಸರ್ಕಾರದ ತುತ್ತೂರಿಯಾಗಿದ್ದವರೊಬ್ರು ಟೀಕಾಕಾರರಾದಾಗ ಅದನ್ನ ನಂಬಬೇಕಾ ಅಥವಾ ಇದೊಂದು ಬಲೆ ಅಂತ ಅನುಮಾನಿಸಬೇಕಾ? ಅರ್ನಬ್ ತೋರಿಸ್ತಾ ಇರೋದು ಆತ್ಮಸಾಕ್ಷಿ ಆಕ್ರೋಶನ ಅಥವಾ ಕೈ ಮೀರುವ ಮೊದಲು ಜನರ ಕೋಪದಿಂದ ಪಾರಾಗುವಂಥ ಪಕ್ಕಾ ನಾಟಕನ? ಒಂದು ಕಾಲದಲ್ಲಿ ಗುಂಪು ಹಲ್ಲೆ ಮತ್ತೆ ಸುಳ್ಳುಗಳನ್ನು ಸಮರ್ಥಿಸಿದವರೇ ಈಗ ಟೀಕೆ ಮಾಡ್ತಾ ಇದ್ರೆ ಇದ್ರ ಹಿಂದೆ ನಿಂತು ಲಾಭ ಪಡಿತಾ ಇರೋರು ಯಾರು? ಟಿಆರ್ಪಿ ಆಟದ ಭಾಗವಾಗಿ ಅರ್ನಬ್ ಇವತ್ತು ಕಠಿಣ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರಾ? ಸರ್ಕಾರದ ಪ್ರಚಾರನೇ ವಿರೋಧದ ವೇಷದಲ್ಲಿದ್ರೆ ಇನ್ನು ನಿಜವಾದ ಪ್ರತಿರೋಧವನ್ನ ಜನರು ಗುರುತಿಸೋದು ಹೇಗೆ? ಕಳೆದ ಕೆಲ ವಾರಗಳಿಂದ ಭಟ್ಟಂಗಿ ಹಾಗೆ ದ್ವೇಷಕೋರ Arnab Goswami ಮೋದಿ ಸರ್ಕಾರದ ವಿರುದ್ಧ ಪ್ರಶ್ನೆಗಳನ್ನ ಕೇಳ್ತಾ ಇರುವ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನು ಎಲ್ಲರಿಗೂ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಕಳೆದ ಕೆಲ ವಾರಗಳಿಂದ Arnab Goswami ಬೇರೆಯದೇ ಅವತಾರದಲ್ಲಿ ಕಾಣಿಸ್ತಾ ಇದ್ದಾರೆ. ಕಳೆದ ಒಂದು ದಶಕದಿಂದ ಪತ್ರಿಕೋದ್ಯಮವನ್ನ ಸರ್ಕಾರದ ಪ್ರಚಾರದ ಆಟ ಅನ್ನೋ ಹಾಗೆ ಬಳಸಿದಂಥ Arnab Goswami ಈಗ ಸರ್ಕಾರದ ವಿರುದ್ಧ ಸಿಡಿ ಸಿಡಿದು ಬೀಳ್ತಾ ಇದ್ದಾರೆ. ಮೋದಿ ಸರ್ಕಾರದ ಗುಣಗಾನದಲ್ಲೇ ಸದಾ ಮೈಮರೀತಾ, ಮುಸ್ಲಿಂ ದ್ವೇಷವನ್ನ ಮೈ ಮೇಲೆ ಆವಾಹಿಸಿಕೊಂಡವರಾಗಿ ಆಡ್ತಾ, ವಿಪಕ್ಷಗಳ ವಿರುದ್ಧ ಸುಳ್ಳು ಸುದ್ದಿಗಳನ್ನೇ ಹರಡ್ತಾ ಇದ್ದಂಥ Arnab Goswami ನಿಜವಾಗಿಯೂ ಈಗ ಪತ್ರಿಕೋದ್ಯಮದ ಹಳಿಗೆ ಮರಳಿದಾರಾ? ಸಾಮಾಜಿಕ ಮಾಧ್ಯಮದ ಒಂದು ವರ್ಗ ಆ ರೀತಿ ಭಾವಿಸ್ತಾ ಇದೆ. ಕೊನೆಗೂ ಅವರ ಆತ್ಮಸಾಕ್ಷಿ ಮಾತಾಡ್ತಾ ಇದೆ ಅಂತ ನಂಬೋರು ನಂಬ್ತಾ ಇದ್ದಾರೆ. ಆದ್ರೆ ಅದು ಎಷ್ಟು ನಿಜ? ನಿಜವಾಗಿಯೂ ಹಾಗಾಗಿದೆಯಾ? ಇದು ಮನಸ್ಸಿನ ಬದಲಾವಣೆ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಲೆಕ್ಕಾಚಾರದ ಮತ್ತೆ ಅವಕಾಶವಾದಿ ನಡವಳಿಕೆ ಅನ್ನೋ ಹಾಗಿದೆ. ಮಾಧ್ಯಮದ ಇವತ್ತಿನ ಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂತ ಅಂದ್ರೆ ಅಲ್ಲಿ ಸುಳ್ಳನ್ನ ಸತ್ಯದಿಂದ ಎದುರಿಸ್ತಾ ಇಲ್ಲ, ಬದಲಿಗೆ ಹೊಸದೇ ಆದ ಮತ್ತೆ ಹೆಚ್ಚು ಅತ್ಯಾಧುನಿಕ ವಂಚನೆಯ ಆಟ ನಡೀತಾ ಇದೆ. ಹೀಗಾಗಿ ಅರ್ನಬ್ ಗೋಸ್ವಾಮಿಯಲ್ಲಿ ಈಗ ಇದ್ದಕ್ಕಿದ್ದ ಹಾಗೆ ಆದಂಥ ಈ ಬದಲಾವಣೆಯನ್ನು ಅರ್ಥ ಮಾಡ್ಕೊಳ್ಳೋದಿಕ್ಕೆ ನಿಜವಾಗಿಯೂ ಮೀಡಿಯಾ ಸ್ಕ್ರೀನ್ ಹಿಂದೆ ಏನ್ ನಡೀತಾ ಇದೆ ಅನ್ನೋದನ್ನ ನೋಡಬೇಕು. ಈ ಮಡಿಲ ಮಾಧ್ಯಮದ ಹಿಂದೆ ಮತ್ತೆ ಅದು ಏನನ್ನ ಪ್ರಸಾರ ಮಾಡಬೇಕು ಮತ್ತೆ ಮಾಡಬಾರ್ದು ಅಂತ ನಿರ್ಧಾರ ಮಾಡುವಂಥ ಹೀರೇನ್ ಜೋಶಿ ಅಂತವರ ಕಾಣದ ಕೈಯ ಬಗ್ಗೆಯೂ ಕೂಡ ಚರ್ಚೆಗಳು ನಡೆದಿವೆ. ಪ್ರೈಮ್ ಟೈಮ್ನಲ್ಲಿ ರಾಷ್ಟ್ರ ಯಾರನ್ನ ದ್ವೇಷಿಸಬೇಕು ಅಂತ ನಿರ್ಧಾರ ಮಾಡುವಂಥ ಆ ವ್ಯಕ್ತಿ ತಣ್ಣಗಾದ ಬಳಿಕ ಅತ್ತ ಕಡೆಯಿಂದ ದೈನಂದಿನ ಸ್ಕ್ರಿಪ್ಟ್ ವಾಟ್ಸ್ಆ್ಯಪ್ನಲ್ಲಿ ಬರೋದು ನಿಂತ ಬಳಿಕ ಮಡಿಲ ಮಾಧ್ಯಮದಲ್ಲಿ ಒಂದು ಬಗೆಯ ಗೊಂದಲ ತಲೆದೂರಿದೆ ಈಗ. ಹಾಗಾಗಿ ಅರ್ನಬ್ ಈಗಿನ ಆಟ ನೈತಿಕ ಧೈರ್ಯದಿಂದ ಹುಟ್ಟಿಲ್ಲ, ಅದು ಸೂತ್ರ ಹರಿದ ಗೊಂಬೆಯ ಒಂದು ಅವಸ್ಥೆಯ ಪರಿಣಾಮ ಆಗಿದೆ. ಹಾಗಾಗಿ ಇದು ಸರ್ಕಾರದ ವಿರುದ್ಧದ ದಂಗೆ ಅಲ್ಲ, ಬದಲಾಗಿ ಗಮನವನ್ನು ಸೆಳೆಯುವಂಥ ಒಂದು ಹತಾಶ ಮತ್ತೆ ಕ್ಷುಲ್ಲಕ ಪ್ರಯತ್ನ ಇದು.
ಆಂಕರ್ಗಳು 15 ಕೋಟಿ ಪಡಿತಾ ಇದ್ದಾರೆ ಅನ್ನುವಂಥ ಅರ್ನಬ್ ಅವರ ಇತ್ತೀಚಿನ ಟೀಕೆಯನ್ನು ನೀವೆಲ್ಲ ಗಮನಿಸಿರ್ಬೇಕು. ಸರ್ಕಾರದ ಹಂಗಿನಲ್ಲಿರುವಂತಹ ಆಂಕರ್ಗಳು ಕಠಿಣ ಪ್ರಶ್ನೆಗಳನ್ನು ಕೇಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದ್ರು. ಆದ್ರೆ ಒಬ್ಬ ಪತ್ರಕರ್ತ ಸರ್ಕಾರದ ಅಧೀನವಾಗೋದನ್ನ ಹೇಳ್ಕೊಟ್ಟ ಮತ್ತೆ ತೋರಿಸ್ಕೊಟ್ಟಂಥ ವ್ಯಕ್ತಿನೇ ಇಂಥ ಮಾತಾಡಿದ್ರು ಅನ್ನೋದು ಮಾತ್ರನೇ ಹಾಸ್ಯಾಸ್ಪದ ನೋಡಿ. ಅರ್ನಬ್ ಅವರ ಸಮಸ್ಯೆ ಏನು ಅಂತ ಅಂದ್ರೆ, ಅವರು ಸರ್ಕಾರವನ್ನ ಸಮರ್ಥಿಸಿಕೊಳ್ಳುವಾಗ ಜೈಲಿಗೆ ಹೋದ್ರು, ವಿಚಾರಣೆ ಕೇಸ್ಗಳು ಮತ್ತೆ ಸಾರ್ವಜನಿಕ ಅವಮಾನವನ್ನ ಎದುರಿಸಿದ್ರು. ಅಷ್ಟಾದ ಮೇಲೆ ಆದದ್ದೇನು? ಅವರು ಒಂಟಿಯಾದ್ರು. ಹಾಗೆ ಮತ್ತೊಂದು ಕಡೆಗೆ ಶರ್ಟ್ ಬದಲಾಯಿಸುವಷ್ಟೇ ಆರಾಮವಾಗಿ ನಿಷ್ಠೆ ಮತ್ತೆ ಚಾನೆಲ್ಗಳನ್ನ ಬದಲಾಯಿಸುವಂತಹ ಸುಧೀರ್ ಚೌಧರಿ ಅಂತ ನಿರೂಪಕರಿಗೆ ದೊಡ್ಡ ದೊಡ್ಡ ಅವಕಾಶ ಸಿಗೋದ್ರ ಬಗ್ಗೆ ಹೇಳಲಾಗುತ್ತೆ. ಅವರಿಗೆ ಪ್ರಧಾನಿ ಮತ್ತೆ ಉನ್ನತ ಕ್ಯಾಬಿನೆಟ್ ಮಂತ್ರಿಗಳೊಂದಿಗೆ ವಿಶೇಷ ಸಂದರ್ಶನದ ಅವಕಾಶವನ್ನ ನೀಡಲಾಗುತ್ತೆ. ದೂರದರ್ಶನದಲ್ಲಿ ಸುಧೀರ್ ಚೌಧರಿಗೆ ವಾರ್ಷಿಕ 15 ಕೋಟಿಯ ಪ್ಯಾಕೇಜ್ ಸಿಗುತ್ತೆ. ಆದ್ರೆ ಅದರಲ್ಲಿ ಅರ್ನಬ್ ಅವರನ್ನ ತಪ್ಪಿಸಲಾಗುತ್ತೆ. ಹಾಗಾಗಿ ಈಗಿನ ಅರ್ನಬ್ ಆಕ್ರೋಶ ಸಾರ್ವಜನಿಕ ಹಿತಾಸಕ್ತಿಯ ಹೋರಾಟ ಅಲ್ಲ ಇದು, ಬದಲಾಗಿ ದೊರೆಗೆ ಹತ್ತಿರ ಇರುವಂತಹ ಅವಕಾಶ ಪಡೆಯೋದಿಕ್ಕೆ ಇಬ್ಬರು ಆಸ್ಥಾನ ಕಲಾವಿದರ ನಡುವೆ ತಲೆದೂರಿರುವಂತಹ ಒಂದು ಕದನ ಇದಾಗಿದೆ. ಸರ್ಕಾರದ ಬಗ್ಗೆ ಇಲ್ಲಿ ಅರ್ನಬ್ ಅವರು ಕೋಪಗೊಂಡಿಲ್ಲ, ಆದ್ರೆ ಆ ವೈಫಲ್ಯಗಳನ್ನ ಮುಚ್ಚಾಕುವಂತ ಕೆಲಸವನ್ನ ಸರ್ಕಾರ ತನ್ನ ಪ್ರತಿಸ್ಪರ್ಧಿಗಳಿಗೆ ವಹಿಸ್ತಾ ಇದೆ ಅನ್ನೋದಕ್ಕಾಗಿ ಅವ್ರ ಸಿಟ್ಟೀಗ. ಈ ಲೂಟಿಯಲ್ಲಿ ತನಗೂ ಪಾಲು ಬೇಕು ಅಂತ ಅರ್ನಬ್ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅಷ್ಟೇ. ಇದರ ಹೊರತಾಗಿಯೂ ಅರ್ನಬ್ ಬದಲಾದ ಶೈಲಿಯ ಹಿಂದೆ ಮತ್ತೂ ಒಂದು ಕಾರಣ ಇದೆ ಅನ್ನೋದು ಕೂಡ ಮರೆಯೋ ಹಾಗಿಲ್ಲ. ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಭಿನ್ನಾಭಿಪ್ರಾಯವನ್ನ ಪೂರ್ತಿ ದಮನಿಸದೆ ಆಗಾಗ ಅದು ಹೊರ ಬರ್ತಿರೋದಕ್ಕೆ ಬಿಡಬೇಕು ಅನ್ನೋಂಥ ಒಂದು ತಂತ್ರಗಾರಿಕೆ ಅರ್ನಬ್ ನಡೆಯ ಹಿಂದೆ ಕೆಲಸ ಮಾಡ್ತಿರೋ ಹಾಗಿದೆ. ಬುದ್ಧಿವಂತ ಸರ್ವಾಧಿಕಾರಿಗಳು ಮತ್ತೆ ಚುರುಕಾದ ಕಾರ್ಪೊರೇಟ್ಗಳು ಅನುಸರಿಸುವಂತ ಒಂದು ತಂತ್ರಗಾರಿಕೆ ಇದು. 1980ರ ದಶಕದಲ್ಲಿ ಕಾರ್ಪೊರೇಟ್ ಒಕ್ಕೂಟಗಳು ಇದನ್ನೇ ಮಾಡಿದ್ವು. ತಮಗೆ ಪ್ರತಿಕೂಲವಾದಂಥ ಕಮ್ಯುನಿಸ್ಟ್ ಒಕ್ಕೂಟದ ವಿರುದ್ಧ ಹೋರಾಡುವ ಬದಲು ತಮ್ಮದೇ ಆದಂಥ ಕಂಪನಿ ಒಕ್ಕೂಟವನ್ನು ರಚನೆ ಮಾಡೋದು ಬುದ್ಧಿವಂತಿಕೆ ಅಂತ ಕಂಪನಿಗಳು ಅರ್ಥಕೊಂಡ್ವು. ಈ ಒಕ್ಕೂಟಗಳು ಕೂಗ್ತವೆ, ಪ್ರತಿಭಟಿಸ್ತವೆ ಮತ್ತೆ ಹಕ್ಕುಗಳಿಗಾಗಿ ಬೇಡಿಕೆ ಇಡ್ತವೆ. ಆದರೆ ಅವುಗಳ ನಾಯಕರು ಅದೇ ಕಂಪನಿಗಳ ಸಂಬಳಕ್ಕಿರೋರು. Arnab Goswami ಈ ಕಂಪನಿ ಒಕ್ಕೂಟದ ನಾಯಕನಂತಿದ್ದಾರೆ. ಅಂದ್ರೆ ನಿರುದ್ಯೋಗ, ಹಣದುಬ್ಬರ ಮತ್ತೆ ಸರ್ಕಾರದ ವೈಫಲ್ಯದ ಬಗ್ಗೆ ರವೀಶ್ ಕುಮಾರ್ ಅಂತ ಪತ್ರಕರ್ತರು ಆಕ್ರೋಶವನ್ನ ಹೊರಹಾಕಿದಾಗ ಅದು ತೀವ್ರ ಪರಿಣಾಮ ಬೀರುತ್ತೆ. ಹಾಗಾಗಿ ಅಂಥ ಸ್ಫೋಟದ ತೀವ್ರತೆಯನ್ನು ತಗ್ಗಿಸೋದಿಕ್ಕೆ ಅಂತಾನೆ ತಮ್ಮವ್ರ ಕಡೆಯಿಂದಾನೇ ವಿರೋಧ ಹೊರಹಾಕಿಸುವಂಥ ತಂತ್ರ ಇದು. ಅರ್ನಬ್ ಈ ರೀತಿ ನಿಜವಾದ ಆಕ್ರೋಶದ ಅಪಾಯವನ್ನು ತಗ್ಗಿಸುವಂಥ ಒಂದು ಸೇಫ್ಟಿ ವಾಲ್ವ್ ಆಗಿದ್ದಾರೆ ಅನ್ನುವಂಥ ಸಂಶಯ ಕೂಡ ಇದೆ. ಅವರು ಪ್ರಶ್ನೆಗಳನ್ನ ಕೇಳ್ತಾರೆ, ವೈಫಲ್ಯದ ಬಗ್ಗೆ ಕಿರ್ಚಾಡ್ತಾರೆ, ಸರ್ಕಾರದ ವಿರುದ್ಧ ಮುಗಿಬಿದ್ದವ್ರ ಹಾಗೆ ಕಾಣ್ತಾರೆ. ಆದ್ರೆ ಅಲ್ಲೆಲ್ಲ ಅವರು ಸುರಕ್ಷಿತ ಮಿತಿಯನ್ನ ದಾಟೋದಿಲ್ಲ, ಗದ್ದಲ ಸೃಷ್ಟಿ ಮಾಡ್ದಾಗಿರುತ್ತೆ, ಪ್ರಶ್ನೆಗಳನ್ನ ಕೇಳ್ದಾಗಿರುತ್ತೆ. ಆದ್ರೆ ಅವರು ನಾಯಕನ ಇಮೇಜ್ಗೆ ಯಾವುದೇ ಧಕ್ಕೆಯಾಗದ ವಿಷಯಗಳ ಬಗ್ಗೆ ಅಷ್ಟೇನೆ ಚರ್ಚೆ ಮಾಡ್ತಾರೆ. ಅಲ್ಲಿ ಸರ್ಕಾರನೇ ಹೊಗಳಿಕೆ ಮತ್ತೆ ಟೀಕೆ ಎರಡನ್ನೂ ನಿಯಂತ್ರಣ ಮಾಡಿದಾಗ ನಿಜವಾದ ಪ್ರಜಾಪ್ರಭುತ್ವದ ಕತೆ ಏನನ್ನೋದೇ ಇಲ್ಲಿರುವಂಥ ಪ್ರಶ್ನೆ. ಈಗ ಅರ್ನಬ್ ಹೊಸ ಅವತಾರ ವಿರೋಧ ಪಕ್ಷದ ಪ್ರಭಾವವನ್ನು ತಗ್ಗಿಸುವಂಥ ಒಂದು ಆಟ ಆಗಿದೆ. ಸರ್ಕಾರದ ಕಟ್ಟಾ ಬೆಂಬಲಿಗರು ಮತ್ತೆ ಅದರ ವಿಮರ್ಶಕರು ಇಬ್ಬರು ಅರ್ನಬ್ ಪ್ರೋಗ್ರಾಮ್ ನೋಡೋದಕ್ಕೆ ಟ್ಯೂನ್ ಮಾಡಿದಾಗ ಒಂದು ಬಲೆ ಸಿದ್ಧ ಆಗತ್ತೆ. ಇಲ್ಲಿ ಅರ್ನಬ್ ಸರ್ಕಾರವನ್ನ ಬೈತಾ ಇರುವಾಗ ಸರ್ಕಾರದ ಟೀಕಾಕಾರರಿಗೆ ತಾವೇ ಸ್ವತಃ ಪ್ರತಿಭಟಿಸುವಂತಹ ಅಗತ್ಯ ಕಾಣೋದಿಲ್ಲ. ಆದ್ರೆ ಅರ್ನಬ್ ರಿಮೋಟ್ ಕಂಟ್ರೋಲ್ ದೆಹಲಿ ಅಥವಾ ನಾಗ್ಪುರದಲ್ಲಿದೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಇದೆಲ್ಲದರ ಹಿಂದೆ TRP ಲೆಕ್ಕಾಚಾರ ಕೂಡ ಇದೆ. ರಿಪಬ್ಲಿಕ್ ಭಾರತ್ ವೀಕ್ಷಕರು ತೀವ್ರವಾಗಿ ತಗ್ಗಿರುವಾಗ ಮತ್ತೆ ಹಿಂದೂ ಮುಸ್ಲಿಂ ಸ್ಕ್ರಿಪ್ಟ್ ಪರಿಣಾಮವನ್ನ ಬೀರದೇ ಇರುವಾಗ ಹೊಸ ಆಟ ಶುರು ಮಾಡುವಂಥ ಒಂದು ಅನಿವಾರ್ಯತೆ ಈಗ Arnab Goswami ಗೆ ಎದುರಾಗಿದೆ. ಹಾಗಾಗಿನೇ ಈ ಒಂದು ಬದಲಾವಣೆ ಕಾಣ್ತಿದೆ. ಈಗ ಅರ್ನಬ್ ಕಳೆದ ಒಂದು ದಶಕದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿ ಮಾಡಿರುವಂಥ ಈ ಅಪಾರ ಹಾನಿ, ಆ ವ್ಯಕ್ತಿ ಇನ್ನು 25 ವರ್ಷ ಸತತವಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ರು ಕೂಡ ಅದನ್ನ ಸರಿಪಡಿಸೋದಿಕ್ಕಾಗಲ್ಲ. ಈ ದೇಶದ ರಾಜಕೀಯ ಸಾಮಾಜಿಕ ಹಂದರವನ್ನ ತಮ್ಮ ಸುಳ್ಳು ಮತ್ತೆ ದ್ವೇಷ ಪ್ರಚಾರದ ಮೂಲಕ Arnab Goswami ಅದೆಷ್ಟು ಹಾಳು ಮಾಡಿದ್ದಾರೆ ಅಂತ ಅಂದ್ರೆ, ಈಗ ಅವ್ರು ಅದೆಷ್ಟೇ ಪ್ರಶ್ನೆ ಕೇಳಿದ್ರು ಕೂಡ ಅದರಿಂದ ಆಗುವಂಥ ಪ್ರಯೋಜನ ಅಷ್ಟಕ್ಕಷ್ಟೇ. ಸರ್ಕಾರದ ತುತ್ತೂರಿಯಾಗೋದು ಲಾಭದಾಯಕ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಒಂದು ಕ್ಷಣನೂ ಮೀನಾಮೇಷ ಮಾಡ್ದೇನೆ ಇದೇ Arnab Goswami ಮತ್ತೆ ಸರ್ಕಾರದ ಲ್ಯಾಬ್ ಡಾಗ್ ಆಗಿ ಅರಚಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಅಲ್ಲಿಯವರೆಗೂ ಅರ್ನಬ್ ಸರ್ಕಾರವನ್ನ ಬೈಯೋದನ್ನ ಈ ವಿರಾಮದ ಹೊತ್ತಿನ ವಿಶೇಷ ರಂಜನೆ ಅಂತ ಆನಂದಿಸಬಹುದು ಅಷ್ಟೇ. ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅನ್ಸುತ್ತೆ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.